ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಪ್ರತಿಯೊಬ್ಬ ಮನುಷ್ಯನಿಗೂ ಮೂರು ಜನ ಸೃಷ್ಟಿಕರ್ತರಿರ್ತಾರೆ. ಆ ಮೂರು ಜನಕ್ಕೂ ಸಮಾನವಾಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಿದ್ದರೆ ಜಗತ್ತಿನಲ್ಲಿ ಅವರು ಗುರು. ಅಂತ ಗುರುಗಳ ದಿನಾಚರಣೆಯನ್ನ ಈ ರಾಷ್ಟ್ರದಲ್ಲಿ ಬಹುಮುಖ ಪ್ರತಿಭೆ ಹೊಂದಿರತಕ್ಕಂಥ, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ, ರಾಷ್ಟ್ರದ ಎಲ್ಲ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರು ಇದನ್ನ ಗುರುತಿಸಿ ನನ್ನ ಜನ್ಮ ದಿನಾಚರಣೆಯನ್ನ ನೀವೇನಾದರೂ ಆಚರಣೆ ಮಾಡಬೇಕು ಅಂತ ಇದ್ರೆ ಅದು ಗುರುವಿಗೆ ಸಲ್ಲಬೇಕು. ಹಾಗಾಗಿ ನನ್ನ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯಾಗಿ ಮಾಡಿ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ನೂರ ಮೂವತ್ತೇಳನೇ ಸರ್ವಪಲ್ಲಿ ರಾಧಾಕೃಷ್ಣರವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಮಯದ ಅಭಾವ, ಇವತ್ತು ನಮಗೆ ಬಂದಿರೋ ಪರಿಸ್ಥಿತಿ ಖಾಲಿ ಕುರ್ಚಿಗಳು, ಇದು ನಮಗೆ ಬಹಳ ನೋವಾಗ್ತಾ ಇದೆ. ಕಾರಣ ಇದರ ಪ್ರತಿಫಲ ಅವರು ಅನುಭವಿಸೇ ಅನುಭವಿಸ್ತಾರೆ. ಎಲ್ಲಿಂದ ಎಷ್ಟು ಜನ ನಿವೃತ್ತರು ಇವತ್ತು ಬಂದಿರಲ್ಲಿ, ಪರಸ್ಪರ ಇಲ್ಲಿ ಮೇಲ್ಗಡೆ ಕೂತಿರೋರು ಕೆಳಗಡೆ ಇರೋರು ನಿವೃತ್ತರಾದವರು ಒಂದಲ್ಲ ಒಂದು ರೀತಿಯಾಗಿ ನಿಮಗಳಿಗೆ ಅವಿನಾಭಾವ ಸಂಬಂಧ ಇದೆ. ಅಂತ ಕಾರ್ಯಕ್ರಮದಲ್ಲಿ ನಿಮಗೆ ತ್ರಿವಿಧ ದಾಸೋಹ ಮೃಷ್ಟಾನ್ನವನ್ನು ನಾವು ವ್ಯವಸ್ಥೆ ಮಾಡಿದ್ವಿ. ಆದರೆ ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಿಮ್ಮ ಪಾಡಿಗೆ ನೀವು ಹೋಗಿರ್ತಕ್ಕಂಥದ್ದು ನನಗೆ ಬಹಳ ನೋವು ತರ್ತಾ ಇದೆ.